ಅಲ್ಲಿ ಕುಂದ್ರಬಾರ್ದು, ನೋಡಬಾರ್ದು. ನೋಡಬಾರ್ದು. ಬಿಕ್ಕಿಡಿದ್ಬಿಡಿ. ಜಾಯ್ನ್ ಆಗಿ, ಜಾಯ್ನ್ ಆಗಿ ಬೇಗ ಬೇಗ. Hi Mahesh bro, hi hi, welcome to live. Chhatrapati Shivaji ಜಯಂತಿಯ ಆರ್ಥಿಕ ಶುಭಾಶಯಗಳು ಬ್ರೋ. ಅಕ್ಕ ಆಗ ಯಾಕೋ ಅದೇ. ಜಾಯ್ನ್ ಆಗಿ ಬೇಗ ಬೇಗ. ಐಡಲ್ ಬಿಕ್ ಹಿಡಿದು ಬಿಟ್ಟಿದೆ ನೋಡಿ ಬ್ರೋ. ಯಾರು ನೆನೆಸ್ತಾ ಇದ್ದಾರೋ ಏನೋ ನಮ್ಮನ್ನು ಕೂಡ ನೆನೆಸ್ತಾರೆ ಅಂತ ಗೊತ್ತಾಗ್ತಾ ಇಲ್ಲ. ನಮ್ಮನ್ನು ಈ ಥರ ನೆನೆಸ್ತಾರ ಅಂತ ನೋಡಿ. ಬಿಕ್ ನಿಲ್ತಾನೆ ಇಲ್ಲ ಇವತ್ತು. ಯಾರು ನೆನೆಸ್ತಾ ಇದ್ದಾರೋ ಏನೋ. ಜಾಯ್ನ್ ಆಗಿ, ಜಾಯ್ನ್ ಆಗಿ ಬೇಗ ಬೇಗ. ಮಹೇಶ್ ಬ್ರೋ, ಛತ್ರಪತಿ ಶಿವಾಜಿ ಜಯಂತಿಯ ಹಾರ್ದಿಕ ಶುಭಾಶಯಗಳು. ಅವ್ನು ತೊಗೊಂಬೋಗಿ ತುಂಬೋಗಿ ಚಿಂದ ಬರುತ್ತೆ ತಗೋ. ಅಕ್ಕ ಆಗ ಅಕ್ಕ ಆಗಲ್ಲ ಈಗ ಅದು ಏನಾಯ್ತೋ ಗೊತ್ತಿಲ್ಲ ಬ್ರೋ. ಸುಮ್ಮನೆ ಏನೋ ಒಂಥರ ಬಂತು, ಅದಕ್ಕೆ ಎಂಡ್ ಮಾಡಿದೆ. ಇವಾಗ ಬಂದೆ ನೋಡಿ ಮತ್ತೆ. ಜಾಯ್ನ್ ಆಗಿ, ಜಾಯ್ನ್ ಆಗಿ ಬೇಗ ಬೇಗ. ಛತ್ರಪತಿ ಶಿವಾಜಿ ಹಾರ್ದಿಕ ಶುಭಾಶಯ ಎಲ್ರಿಗೂ. ಇವತ್ತು ಛತ್ರಪತಿ ಶಿವಾಜಿ ಜಯಂತಿ ಅಲ್ವಾ? Same to you. Thank you bro, thank you so much Mahesh bro, thank you so much. Hi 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 bro, hi Raju bro, hi, welcome to live. Live ಇಡಕ್ಕೊಂದು like ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ. ಬ್ರೋ, ಛತ್ರಪತಿ ಶಿವಾಜಿಯ ಹಾರ್ದಿಕ ಶುಭಾಶಯಗಳು ಬ್ರೋ. ಹೌದು ನೋಡು, ಬಿಟ್ಟೋಗ್ಯಾನ ಏನು? ಇವತ್ತು ಛತ್ರಪತಿ ಶಿವಾಜಿ ಜಯಂತಿ ಇವತ್ತು. ನಮ್ಮ ಮದುವೆ ಆಗಿ 5 ವರ್ಷ ಆಯಿತು. ನಮ್ಮ ಯಜಮಾನ್ರು ಇನ್ನೂ ನಮ್ಮ ವಾಚ್ ಇಟ್ಕೊಂಡಿದ್ದಾರೆ ನೋಡಿ, ಹೆಂಗಿದೆ, ಏನೂ ಆಗಿಲ್ಲ.
ನಡಿ, ಬಿಸಿಲಿಗೆ ನಡಿ. ಮಲಗಿದ್ಲು ನೋಡಿ ಬ್ರೋ ಅವಳು. ಅವಳು ಮಲಗಿದ್ಲು. ಅವಳು ಮಲಗಿಸಿನೇ ಮತ್ತೆ ಲೈವ್ ಬಂದೆ ನೋಡಿ ನಾನು. ಜಾಯ್ನ್ ಆಗಿ, ಜಾಯ್ನ್ ಆಗಿ ಬೇಗ ಬೇಗ. ಐಡಲ್ ಆಗಬೇಡಿ, ಸಪೋರ್ಟ್ ಮೆಸೇಜ್ ಹಾಕಿ. Thank you so much ಎಲ್ರಿಗೂ. ಎಲ್ರಿಗೂ ಛತ್ರಪತಿ ಶಿವಾಜಿ ಜಯಂತಿಯ ಹಾರ್ದಿಕ ಶುಭಾಶಯಗಳು. ಇವತ್ತು ಛತ್ರಪತಿ ಶಿವಾಜಿ ಜಯಂತಿ ಅಲ್ವಾ, ಅದಕ್ಕೆ ಜಾಯ್ನ್ ಆಗಿ, ಜಾಯ್ನ್ ಆಗಿ ಬೇಗ ಬೇಗ. Thank you so much ಎಲ್ರಿಗೂ. ಛತ್ರಪತಿ ಶಿವಾಜಿ ಜಯಂತಿಯ ಹಾರ್ದಿಕ ಶುಭಾಶಯಗಳು ಎಲ್ರಿಗೂ. ಏನು ಮಾಡ್ತಾ ಇದ್ದೀರಾ? ಎಲ್ರಿಗೂ ವಿಶ್ ಮಾಡೋಣ ಅಂತ ತುಂಬ ಖುಷಿ ಆಯಿತು. ಇವತ್ತು ಛತ್ರಪತಿ ಜಯಂತಿ ಹೀಗೆ ನೋಡಿ, ನಮ್ಮನ್ನ ಯಾರು ನೆನೆಸ್ತಾ ಇದ್ದಾರೋ ಏನೋ. ಬಿಕ್ಕಂತೂ ನಿಲ್ತಾನೆ ಇಲ್ಲ. ಬಿಕ್ಕ ಏಕ ಬರ್ತಾ ಇದೆ. ನಮ್ಮನ್ನು ಕೂಡ ನೆನೆಸ್ತಾರ, ನಾನೇನು ಒಳ್ಳೆ ಕೆಲಸ ಮಾಡಿದ್ದೀನಿ ಅಂತ ನೆನೆಸ್ತಾರೆ ನೋಡಿ. ಬಿಕ್ ನೋಡಿ ಯಾವ ಪರಿ ಬರ್ತಾ ಇದೆ, ನಿಲ್ತಾನೆ ಇಲ್ಲ ಬಿಕ್ಕು. ಏನು ಮಾಡೋಣ? ಏನಾದರೂ ಟಿಪ್ಸ್ ಇದ್ದರೆ ಹೇಳಿ, ಬಿಕ್ಕಿಗೆ ಏನು ಮಾಡಬೇಕು ನೋಡಿ. ನಿಲ್ತಾನೆ ಇಲ್ಲ ನೋಡಿ. ಬಿಕ್ಕಿಗೆ ಏನಾದ್ರು ಇದ್ದರೆ ಹೇಳಿ, ಬೇಗ ಬೇಗ ಜಾಯ್ನ್ ಆಗಿ. ಸಪೋರ್ಟ್ ಮೆಸೇಜ್ ಹಾಕಿ, ಹೈಡಲ್ಲಿರಬೇಡಿ ಪ್ಲೀಸ್. ಜಾಯ್ನ್ ಆಗಿ, ಜಾಯ್ನ್ ಆಗಿ. ಬಿಕ್ ಮಾತ್ರ ನಿಲ್ತಾನೆ ಇಲ್ಲ ನೋಡಿ. ಏನು ಮಾಡೋಣ? ಏನಾದರೂ ಟಿಪ್ ಇದ್ದರೆ ಹೇಳಿ. ಅಕ್ಕ, ಮಾಮ ಎಲ್ಲಿ ಹೋಗ್ಯಾನ? ಕೆಲ್ಸಕ್ಕೆ ಹೋಗ್ಯಾನ ಬ್ರೋ. ಮಾಮ ಕೆಲ್ಸಕ್ಕೆ ಹೋಗ್ಯಾನ ನೋಡಿ, ಕೆಲ್ಸಕ್ಕೆ ಹೋಗ್ಯಾನ ಮಾಮ. ನಮ್ಮನ್ನು ಯಾರು ನೆನೆಸ್ತಾ ಇದ್ದಾರೋ ಏನೋ ಗೊತ್ತಿಲ್ಲ ಬ್ರೋ, ಆದರೆ ಬಿಕ್ಕಂತೂ ನಿಲ್ತಾ ಇಲ್ಲ ನೋಡಿ. ಜಾಯ್ನ್ ಆಗಿ, ಜಾಯ್ನ್ ಆಗಿ ಬೇಗ ಬೇಗ, ಹಿಡಲ್ಲಿರಬೇಡಿ.
ಅಕ್ಕ ನಾನೇ. ಹೌದಾ ಬ್ರೋ, ನೆನ್ಸಕ್ಕಂತಿದ್ದು ನೀವೇನಾ? ಹೌದಾ, thank you. ನಿಲ್ತಾನೆ ಇಲ್ಲ ಬ್ರೋ, ಏನು ಮಾಡೋಣ? ನೀರಾದರೂ ಕುಡಿಯೋರ. ಅಕ್ಕ ನೀರು ಕುಡಿ, ತಡೀರಿ. ಯಪ್ಪ, ನಿಲ್ತಾನೆ ಇಲ್ಲ ನೋಡಿ ಬ್ರೋ, ಏನು ಮಾಡೋದು? ನೀರು ಕುಡಿದು ಟ್ರೈ ಮಾಡ್ತೀನಿ ರೀ. ಕುಡ್ದೆ ನೋಡಿ ಬ್ರೋ, ಕುಡ್ದೆ ನೋಡಿ. ಕೌಶಿಕ, ಜಾಯಿನ್ ಆಗಿ ಬೇಗ ಬೇಗ ಸಪೋರ್ಟ್ ಮೆಸೇಜ್ ಹಾಕಿ. ಕುಡ್ದೆ ಬ್ರೋ, ಒಂದು ಸ್ವಲ್ಪ ಹಳವಾರು ಅನ್ನಿಸ್ತು ನೋಡಿ. Hi hi Mallappa bro, hi. ನಮ್ಮದು ಗದಗ ಹತ್ರ ಮಾಚಿನಹಳ್ಳಿ ಬ್ರೋ, ನಾವಿರೋದು ಬೆಂಗಳೂರಲ್ಲಿ. Thank you so much join ಆಗಿದ್ದೀರಾ. ತಿಂಡಿ ತಿಂದ್ರಾ? ಏನು ಮಾಡ್ತಾಯಿದ್ದೀರಾ? ಇವತ್ತು ಛತ್ರಪತಿ ಶಿವಾಜಿ ಜಯಂತಿಯ ಆರ್ಥಿಕ ಶುಭಾಶಯಗಳು ಬ್ರೋ, ಮಲ್ಲಪ್ಪ ಬ್ರೋ. ಏನು ಮಾಡ್ತಾ ಇದ್ದೀರಾ? ಜೈ ಛತ್ರಪತಿ. ಓಕೆ ಓಕೆ ಬ್ರೋ, ಜೈ ಛತ್ರಪತಿ ಶಿವಾಜಿ ಜಯಂತಿಯ ಆರ್ಥಿಕ ಶುಭಾಶಯಗಳು ಎಲ್ರಿಗೂ. ತುಂಬ ಜನ ಸಪೋರ್ಟ್ ಮಾಡ್ತಾಯಿದ್ದೀರಾ, ಲವ್ you ಎಲ್ರಿಗೂ. ತುಂಬ ಖುಷಿ ಆಯಿತು ನೀವು ಬಂದಿರೋದು. ಹಾಗೆ ಒಂದು ಸ್ವಲ್ಪ ಕಮೆಂಟ್ ಹಾಕಿ. ಜಾಯಿನ್ ಆಗಿ, ಜಾಯಿನ್ ಆಗಿ ಬೇಗ ಬೇಗ. ಪಚ್ಚೆಗಿಳಿ ಪಚ್ಚೆಗಿಳಿ ಅಮ್ಮನ ಹಾಡು. ಮನೆಯಲ್ಲಿ ಆರಾಮು ಬ್ರೋ, ಆರಾಮು ನೋಡಿ, ಎಲ್ಲರೂ ಆರಾಮು. ನೀವು ಹೇಗಿದ್ದೀರಾ? ನಿಮ್ಮ ಮನೆಯಲ್ಲಿ ಹೇಗಿದ್ದಾರೆ? ನಿಮ್ಮ ಮನೆಯವರಿಗೂ ಹೇಳಿಬಿಡಿ ಛತ್ರಪತಿ ಶಿವಾಜಿ ಜಯಂತಿ ಹಾರ್ದಿಕ ಶುಭಾಶಯಗಳು ಅಂತ. ತುಂಬ ಖುಷಿ ಆಯಿತು ಬ್ರೋ ನೀವು ಬಂದಿರೋದು ಲೈವಲ್ಲಿ. ಕೌಶಿಕ, ಕೌಶಿಕ, ಕದ ಹಾಕು, ಹುಚ್ಚು ಬಂದ ಹುಚ್ಚ. ಕದ ಹಾಕು, ಮೆಲ್ಕಾಕು.
ಪಚ್ಚೆಗಿಳಿ ಪಚ್ಚೆಗಿಳಿ. Satish bro, hi hi, welcome to live. Live ವಿಡಿಯೋಕ್ಕೆ ಒಂದು ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ. ಜಾಯ್ನ್ ಆಗಿ, ಜಾಯ್ನ್ ಆಗಿ, ಬೇಗ ಬೇಗ ಸಪೋರ್ಟ್ ಮೆಸೇಜ್ ಹಾಕಿ, ಹೈಡಲ್ಲಿರಬೇಡಿ. ಅಕ್ಕ song. Hi madam, good morning. Hi bro, hi hi, welcome to live. Tiffin ಮಾಡಿದ್ರ? ಮಾಡಿದೆ ಬ್ರೋ, ಟಿಫನ್ ಅದು ಎಲ್ಲ ಆಯಿತು ನೋಡಿ. ನಿಮ್ಮದಾಯ್ತಾ? Thank you. Heart ತುಂಬ ಬರ್ತಾಯಿದೆ. Thank you so much. ಹ್ಞೂ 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 ಯಾಕೆ ಯಾರೂ ಬರ್ತಾಯಿಲ್ಲ ಇವತ್ತು ಲೈವಲ್ಲಿ? ಬೇಜಾರಾಗುತ್ತಪ್ಪ ಯಾರೂ ಬರಲಿಲ್ಲ ಅಂದರೆ. ಏನು ಸ್ಪೆಷಲ್ ತಿಂಡಿ? ಇಡ್ಲಿ ನೋಡಿ ಬ್ರೋ, ಇವತ್ತು ಇಡ್ಲಿ ಮಾಡಿದ್ದೆ. ನಿನ್ನೆನೇ ಪಕ್ಕದ ಮನೆ ಆಂಟಿ ದೋಸೆ, ನಿನ್ನೆ ಬೆಳಗ್ಗೆ ಬಂದ್ವಲ್ಲ, ಏನೂ ನೆನೆಹಾಕಿರಲಿಲ್ಲ ನಾನು. ಮತ್ತು ಆಂಟಿ ದೋಸೆನಾದರೂ ಪಡ್ಡಾದರೂ ಏನಾದರೂ ಮಾಡಿಕೊಡಮ್ಮ ಅವ್ರಿಗೆ ಅಂತ ಹೇಳಿ ಕೊಟ್ಟರು. ಅದನ್ನೇ ಒಂದು ಸ್ವಲ್ಪ ಮಾಡಿದೆ ನೋಡಿ ಬ್ರೋ. ಯಾಕೆ ಯಾರೂ ಬರ್ತಾಯಿಲ್ಲ ಲೈವಲ್ಲಿ? ಅಂದರೆ ಬ್ರೋ, ಇಬ್ಬರೇ ಇರೋದು ನನಗೆ. ನಮ್ಮ ಅಕ್ಕನ ಮಗಳು ಇರ್ತಾಯಿದ್ಲು ಫಸ್ಟಿಗೆ. ನಮ್ಮ ಅಕ್ಕನ ಮಗಳು ಅವಳು ಸ್ವಲ್ಪ ದೊಡ್ಡವಳಾಗೋವರೆಗೂ ನನ್ನ ಹತ್ರನೇ ಇದ್ಲು. ಅವಳು ನನ್ನ ತುಂಬ ಇಷ್ಟಪಡ್ತಾಳೆ. ಅವಳು ನನ್ನ ಹತ್ರನೇ ಇದ್ಲು. ಅವಳು ಇವಾಗ ಶಾಲೆಗೆ ಹಾಕಿದ್ರು, ಅವಳನ್ನು ಹೋದ್ಲು. ಇಬ್ಬರೇ ನನ್ನ ಮಕ್ಕಳು, ಒಂದು ಗಂಡು ಮಗ, ಒಬ್ಬಳ ಹುಡುಗಿ. ಹುಡುಗಿ ಮಲಗಿದಾಳೆ, ಇವನನ್ನು ಆಟ ಆಡ್ತಾ ಇದ್ದಾನೆ ನೋಡಿ. ಓ, ಯಾರೂ ಬರ್ತಾಯಿಲ್ಲ ಲೈವಲ್ಲಿ, ಒಬ್ಬಳೇ ಕುಂತೇನು ಮಾಡಲಿ? ಓಕೆ ಬಾಯ್, ಎಂಡ್ ಮಾಡ್ತೀನಿ ಲೈವು, ನಾಳೆ ಬರ್ತೀನಿ ಓಕೆನಾ? ಯಾರೂ ಬರ್ತಾಯಿಲ್ಲ ಲೈವಲ್ಲಿ. ಅಕ್ಕ ಒಂದು ಸಾಂಗ್ ಹಾಡು, ಬೇಗ ಹೋಗಬೇಕು ಬೆಂಗಳೂರಿಗೆ. ಬೆಂಗಳೂರಿಗೆ ಏನಕ್ಕೆ ಬ್ರೋ? ಬೆಂಗಳೂರಿಗೆ ಏನು ಹೋಗ್ತೀರಾ? ಇಂಥ ಹಾಡು ಅಂತ ಹೇಳಿ ಬ್ರೋ ನಿಮಗೆ, ಅಂದರೆ ನನಗೆ ಹಾಡೋಕ್ಕೆ ಇಷ್ಟ ಆಗುತ್ತೆ. ಓಕೆ, ನಾಳೆ ಬರ್ತೀನಿ ಲೈವಲ್ಲಿ, ಯಾರೂ ಬರ್ತಾಯಿಲ್ಲ ಇವತ್ತು ಓಕೆನಾ? ಬಾಯ್ ಎಲ್ರಿಗೂ, take care, love you. End ಮಾಡ್ತೀನಿ ಲೈವು, ನಾಳೆ ಬರ್ತೀನಿ, ಒಂದೆರಡು ರೀಲ್ಸ್ ಆದರೂ ಮಾಡ್ತೀನಿ ಓಕೆನಾ? ಬಾಯ್.